ಆಲ್ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಖುಷಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಬಂದು ಭಾನುವಾರ ಹಾಗೆ ಸೋಮವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಊರಿಗೆ ಬೇರೆ ಹೋಗಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಪೂಜೆನೆಲ್ಲ ಮಾಡಿ ಹೊರಡೋಣ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿ ಬರೋದು 2 ದಿನ ಆಗುತ್ತೆ. ಹಾಗಾಗಿ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಟ್ಟು ಹೊರಡ್ತಾ ಇದ್ವಿ. ಇನ್ನು ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತಂದರೆ ವಾರ ಆಯಿತು ಅಂದರೆ ಪೂಜೆ ಮಾಡೋದು ಅಭ್ಯಾಸ. ಅದೇನೋ ಅವರಿಗೆ ಆ ಖುಷಿ ಯಾವುದ್ರಲ್ಲೂ ಸಿಗಲ್ಲ ಅಂತ ಅನಿಸುತ್ತೆ. ನನಗೂ ಕೂಡ ಅಷ್ಟೇ. ಪೂಜೆ ಮಾಡಿದ್ರೆ ತುಂಬ ಸಮಾಧಾನ, ನೆಮ್ಮದಿ, ಆರಾಮಾಗಿ ಹೋಗಿ ಬರ್ಬೋದು ಅಂತ ಅಲ್ವಾ. ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ಹೊರಟಿದ್ವಿ. ಇನ್ನು ಬೆಳಗಿನ ಜಾವನೇ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗನೆ ಹೊರಟಿದ್ವಿ. ಮೈಸೂರಿಗೂ ಕೂಡ ಬೇಗ ರೀಚ್ ಆದ್ವಿ. ಎಲ್ಲರನ್ನೂ ಒಂದು ಸ್ವಲ್ಪ ಹೊತ್ತು ಮಾತಾಡಿಸ್ಬಿಟ್ಟು ಸಂಜೆ ಮೇಲೆ ಹೊರಗಡೆ ಹೋಗಬೇಕಾಗಿತ್ತು, ಹಾಗಾಗಿ ಬೇಗನೆ ಹೋದ್ವಿ ನಾವು.
ನಮ್ಮ ಹತ್ರನೇ ದುಡ್ಡು ಇಸ್ಕೊಳ್ಳೋದು, ನಮಗೆ ಬೈಯೋದು.
ಇನ್ನು ಈ ಮಹಾರಾಜ ಬಂದು ನಮ್ಮ ಅತ್ತಿಗೆ ಮಗ. ಹೋಗಿದ ತಕ್ಷಣ ಏನಿರುತ್ತೋ ಅದನ್ನು ಒಪ್ಪಿಸ್ಬಿಡ್ತಾನೆ.
ಯಾರು?
ಅಂತಂದರೆ ನಾವು ಹೋಗೋದೇ ಮಂತ್ಲಿ ಒನ್ಸ್ ಅಲ್ವಾ, ಹಾಗಾಗಿ ಏನಾದರೂ ಒಂದು ಇರುತ್ತೆ ಹೇಳೋದು. ಫೋನಲ್ಲಿ ಮಾತಾಡ್ತಾನೆ, ಆದರೆ ಎದುರುಗಡೆ ಹೋದಾಗ ಇನ್ನೂ ಜಾಸ್ತಿ ಏನಾದರೂ ಇರುತ್ತೆ. ಹಂಗೆ ಅತ್ತೆ ಹಿಂಗೆ ಮವ ಅಂತ ಏನಾದರೂ ಹೇಳ್ತಾ ಇರ್ತಾನೆ. ಹಾಗೆ ಚಾಕೋಸ್ ಓಪನ್ ಮಾಡ್ತಿದ್ನ, ಅದು ಜಿಪ್ಲಾಕ್ ಹೋಗ್ಬಿಡುತ್ತೆ, ನೀನು ಹಂಗೆ ಕಟ್ ಮಾಡ್ತಿದ್ಯಾ ಹಿಂಗೆ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಅದನ್ನೇ ಹೇಳ್ತಾ ಇದ್ದ.
ಮೇಲೇನೆ ಇರೋದು ಹೋಯ್ತು.
ಆಮೇಲೆ ಇರು ಮಮ್ಮಿ ಬರುತ್ತೆ ಅಂತ ಅಂದಿದ ತಕ್ಷಣ ಅವರಮ್ಮ ಅಂತ ಹೇಗೆ ಮಾತಾಡ್ತಾನೆ ನೋಡಿ ನೀವು.
ಎಲ್ಲ ಕೆಲಸ ನೀನೇ ಮಾಡು, ನಾನು ಮಾಡ್ಲಿ ಬೇಡ ಅಂತ ಅದಾಕೆ ಬಿಡ್ತೀನಿ ಇಷ್ಟವೇ. ಇಲ್ಲ ಆಯ್ತಲ್ಲ, ಇಲ್ಲಿ ಅಂಟ್ಕೊಳ್ಳೋದು ಕಟ್ಟಾಯ್ತದೆ.
ಹ್ಞೂ ಇರು ಮಮ್ಮಿ ಬರುತ್ತೆ.
ಏನಾಗಲ್ಲ, ರಬ್ಬರ್ ಹಾಕಿ ಮುಚ್ಚಿಡೋದಷ್ಟೇ. ಮನೆಗೆ ಬಂದಿದ್ದೀರಾ?
ಮದ್ವೆಗಿಂತ ಮುಂಚೆ ಅತ್ತೆ ಮಾವ ಏನಾಗಿದ್ರು?
ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್
ಆಮೇಲೆ
ಮದುವೆ ಆಯಿತು.
ಆಮೇಲೆ
ಆಮೇಲೆ ನಾ ಮನೇಲಿ ಇದ್ದೀರಾ.
ಹಾಂ
ಆಮೇಲೆ ಒಂದಿಗಲ್ಲ ಒಂದು ದಿವಸ ಊರಿಗೆ ಬರ್ತೀರಾ,
ಹಾಂ
ನಾವು ಆ ಊರಿಗೆ ಬರ್ತೀವಿ ಅಷ್ಟೆ.
ಅಷ್ಟೆ.
ಲೈಕ್ ಮಾಡಿ ಫ್ರೆಂಡ್ಸ್.
ವಿಡಿಯೋ ಲೈಕ್ ಮಾಡಿ ಅಂತ.
ಆಮೇಲೆ
Like and surprise.
ಹಾಂ.
Surprise.
ಹಾಂ.
Surprise.
Surprise ಮಾಡ್ಬೇಕಂತ ಸಬ್ಸ್ಕ್ರೈಬು.
ಸಬ್ಸ್ಕ್ರೈಬ್ ಮಾಡಿ.
ಯಾರು ಹೇಳ್ಕೊಟ್ರು ನಿಂಗೆ ಇದೆಲ್ಲ?
ವಿಡಿಯೋದಲ್ಲಿ ಬರ್ತದಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಅಂತ.
ಹ್ಞೂ. ಹಾಂ.
ಅದು ಕಲ್ತ್ಕೊಂಡು.
ನೋಡಿ ಕಲ್ತ್ಕೊಂಡ. ಆಮೇಲೆ?
ಲೈಕ್ ಮಾಡಿ.
ಆಮೇಲೆ?
ಸಬ್ಸ್ಕ್ರೈಬ್.
ಲೈಕ್ ಮಾಡಿ, ಶೇರ್ ಮಾಡಿ.
Like it with share, comment ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಹಾಂ.
ಸರ್ಪ್ರೈಸ್ ಸರ್ಪ್ರೈಸ್ ಅಂದರೆ ಕೆಳಗಡೆ SUB ಅಂತ ಬರ್ದಿರ್ತದಲ್ಲ, ಅದು ನಮ್ಕದು.
ಹಾಂ. ಹೀಗೆ ಮಾತಾಡ್ತಾ ಸಮಯ ಕಳೀತಾನೆ ಇತ್ತು. ಇನ್ನು ನಾವು ಹೋಗಿದ್ದ ಉದ್ದೇಶ ಏನು ಅಂತಂದರೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕಾಗಿತ್ತು ಅಂತ. ಇದು ಕಾರ್ತಿಕ್ ಸೋಮವಾರ, ಕೊನೆ ಸೋಮವಾರ ಅಲ್ವಾ, ಹಾಗಾಗಿ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ವಿ. ಸರಿ ಅಂತ ನಾವು ಅತ್ತೆ ಫ್ಯಾಮಿಲಿಯವ್ರು ಮಾತ್ರ ಹೊರಟಿದ್ವಿ. ಅಮ್ಮನ ಕೇಳಿದೆ, ಅವ್ರು ಬರಲ್ಲ ಅಂತ ಅಂದರು. ಅಂದರೆ ಅವ್ರಿಗೆ ಬರೋಕ್ಕಾಗಲ್ಲ, ನೀವು ಹೋಗಿ ಬನ್ನಿ ಆರಾಮಾಗಿ ಅಂತ ಅಂದರು. ಸರಿ ಆಯಿತು ಅಂತೇಳಿ ನಾವಷ್ಟೇ ಹೊರಟಿದ್ವಿ. ಹಾಗೆ ಕಾರಲ್ಲಿ ಸಾಂಗ್ ಹಾಕಿದ್ರಲ್ಲ, ಅತ್ತೆನೂ ಸೇರಿ ಆಡ್ತಿದ್ರು. ಚೆನ್ನಾಗಿತ್ತು ಅವ್ರ ವಾಯ್ಸು. ನೀವು
ನನಗೊಂದು ಶಿಶು ನೀಡಿದ ಮಾದೇಶ್ವರ, ನಿನ್ನ ಗಿರಿಗೆ ಬರುವೆ, ನಿನ್ನ ಪೂಜೆಯ ನಾ ಮಾಡುವೆ.
ಇನ್ನು ನಾವು ಸಂಜೆ 7 ಗಂಟೆಗೆ ಮನೆ ಬಿಟ್ಟಿದ್ದು. ಹಾಗಾಗಿ ಅಲ್ಲಿ ಹೋಗೋಷ್ಟೊತ್ತಿಗೆ ಒಂದು 12 ಗಂಟೆ ಆಗಿತ್ತು. ಅಲ್ಲೇ ಒಂದು ಬೆಟ್ಟದ ಮೇಲೆ ಮಂಟಪ ಥರ ಏನೋ ರೆಡಿ ಮಾಡಿದರು. ಅಲ್ಲಿಂದ ಹೋಗಿ ನೋಡಿದಾಗ ವ್ಯೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ವ, ದೀಪಾವಳಿ ಮಹೋತ್ಸವ ಅಂತ ಹಾಕಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ರು. ಹೋಗಿ ನೋಡ್ಕೊಂಡು ಬಂದ್ವಿ. ಇನ್ನು ಅಲ್ಲಿ ಮಹದೇಶ್ವರದ್ದು ಸ್ಟ್ಯಾಚು ಇದೆ ಅಲ್ವಾ, ಅಲ್ಲಿಗೆ ಹೋಗಬಾರ್ದು ಅಂತ ಬೋರ್ಡ್ ಹಾಕಿದಾರಂತೆ. ಅದು ನಮಗೆ ಗೊತ್ತೇ ಇಲ್ಲ, ನೋಡೂ ಇಲ್ಲ. ಅತ್ತೆಯವರು ನೋಡಿಲ್ಲ, ನಮ್ಮ ಮನೆಯವರು ನೋಡಿಲ್ಲ, ಯಾರೂ ನೋಡಿಲ್ಲ. ಸೀದಾ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಸಾಹಸ ಮಾಡಿ ಹೋಗೇ ಬಿಟ್ವಿ. ಹೋಗಿ ನೋಡಿಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡು ವಿಡಿಯೋ ಮಾಡಿಕೊಂಡು ಬಂದುಬಿಟ್ವಿ. ಆಮೇಲೆ ಕೆಳಗಡೆ ಬಂದಮೇಲೆ ನೋಡ್ತಾ ಇದ್ದೀವಿ, ನೋಡಿ ಇಲ್ಲಿ ಬೋರ್ಡ್ ಇದೆ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿ ಬಂದುಬಿಟ್ಟಿದ್ವಿ ಅಲ್ವಾ, ಇರಲಿ ಬಿಡು ಏನಾಗಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಇದ್ವಿ. ಮತ್ತು ನೈಟು ಅಲ್ಲೇ ರೂಮಲ್ಲಿ ಸ್ಟೇ ಮಾಡಿ ಬೆಳಗಿನ ಜಾವ ಬೇಗ ಎದ್ದು ರೆಡಿ ಆಗಿಬಿಟ್ಟು ಹೊರಟಿದ್ವಿ ದೇವಸ್ಥಾನಕ್ಕೆ. ನಾವು ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ಒಂದು 6 ಗಂಟೆ ಆಗಿತ್ತು ಅನಿಸುತ್ತೆ. ಅಷ್ಟು ಬೇಗ ಹೋದ್ವಿ. ಬೇಗ ಹೋಗಿದ್ದಕ್ಕೆ ನಮಗೆ ಬೇಗ ದರ್ಶನ ಕೂಡ ಆಯಿತು, ಅಷ್ಟು ರಶ್ ಕೂಡ ಇರಲಿಲ್ಲ. ಬೆಳಗಿನ ಜಾವನೇ ತುಂಬ ಜನ ಕೂಡ ಇದ್ದರು. ಅಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ನೋಡಿದಾಗ ಬೆಳಗಿನ ಜಾವ ಅಷ್ಟೇನು ಅಂತ ಅನ್ನಿಸ್ಲಿಲ್ಲ ನಮಗೆ.
ಹಾಗೆ ನಾವು ಒಳಗಡೆ ಇದ್ದಾಗೆ ಆನೆ ಮೆರವಣಿಗೆನೂ ಆಗೋಗ್ಬಿಟ್ಟಿತ್ತು, ನೋಡೋಕ್ಕಾಗಲಿಲ್ಲ. ಆಮೇಲೆ ದೇವ್ರ ಮೆರವಣಿಗೆ ಮತ್ತೆ ಇನ್ನೊಂದ್ಸಲಿ ಕರ್ಕೊಬಂದಿದ್ರು, ಅದನ್ನೇ ನೋಡ್ತಾ ಇದ್ವಿ. ಇನ್ನು ಇದೇ ರೀತಿ ಮೆರವಣಿಗೆ ಎಲ್ಲ ನೋಡಿದ್ದಾದಮೇಲೆ ಫೋಟೋಸ್ ಎಲ್ಲ ತಕ್ಕೊಂಡು ಹೊರಡೋಣ ಅಂತೇಳಿ ನಾವು ಕೂಡ ಫೋಟೋಸ್ ತೊಗೊತಾ ಇದ್ವಿ. ಇನ್ನು ಇವರು ನಮ್ಮ ಅತ್ತೆ, ಹಾಗೆ ನಮ್ಮ ಅತ್ತಿಗೆ ಅವ್ರ ಹಸ್ಬೆಂಡು, ಹಾಗೆ ಅಜ್ಜಿ. ಅಜ್ಜಿ ಅಂತಂದರೆ ನಮ್ಮ ಅತ್ತೆ ಅವರ ಅಮ್ಮ. ಹಾಗೆ ನಮ್ಮ ಮಾವ ಕೂಡ ಬಂದಿದ್ದರು. ಅವ್ರು ಫೋಟೋಸ್ ತೊಗೊಳ್ಳೋ ಟೈಮಲ್ಲೇ ನಮ್ಮ ಜೊತೆಗೆ ಇರ್ತಾ ಇರಲಿಲ್ಲ, ಎಲ್ಲಾದರೂ ಒಂದು ಕಡೆ ಹೋಗ್ಬಿಟ್ಟಿರೋರು, ಬರ್ತೀನಿರು ಬರ್ತೀನಿರು ಅಂತ ಹೋಗ್ಬಿಟ್ಟಿರೋರು. ಹಾಗೆ ನಾನು ಆನೆ ನೋಡಿರ್ಲಿಲ್ವಲ್ಲ, ಹಾಗಾಗಿ ವೀಡಿಯೋಸ್ ಮಾಡ್ಕೊ ಬರ್ತೀನಿ ಅಂತೇಳಿ ಫೋನ್ ಇಸ್ಕೊಂಡು ನನ್ನ ಹಸ್ಬೆಂಡೇ ಮಾಡ್ಕೊಂಡು ಬಂದರು. ಎಷ್ಟು ಚೆನ್ನಾಗಿ ತಲೆ ಆಡಿಸ್ತಾ ಇತ್ತು, ಇಲ್ಲಿ ನೋಡೋಕ್ಕೆ ಖುಷಿ ಆಗ್ತಿತ್ತು ನಮಗೆ. ಆಮೇಲೆ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿ ಮಧ್ಯಾಹ್ನ ಹಂಗೆ ಹೊರಟ್ವಿ ನಾವು. ಮಧ್ಯಾಹ್ನ ಹೊರಟಿದ್ದು ಸಂಜೆ ಬಂದ್ವಿ ಮನೆಗೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಕ್ಸಿಬಿಷನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಈ ಸಲ ದಸರಾಗೆ ಹೋಗಬೇಕಾಗಿತ್ತು, ಹೋಗಲಿಲ್ವಲ್ಲ, ಹಾಗಾಗಿ ಇವಾಗಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ರು. ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ಗಿನ್ನ ಈ ಸಲ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಏನಂತಂದರೆ ಜನನೇ ಇರಲಿಲ್ಲ, ತುಂಬ ದಿನ ಆಗೋಯ್ತಲ್ವ, ನಾವೇ ಹೋಗಿರಲಿಲ್ಲ ಜನ ಇದ್ದಾಗ. ಜನ ಇದ್ದಾಗ ಹೋದ್ರೇ ಅದೊಂಥರ ಖುಷಿ, ನುಗ್ಗಾಡಿಕೊಂಡು ಎಲ್ಲ ನೋಡಿಕೊಂಡು ನಮಗೇನು ಬೇಕು ಅದನ್ನು ತೊಗೊಂಡು ಎಲ್ಲ ತೊಗೊಂಡು ಬರೋದು ತುಂಬ ಖುಷಿ ಆಗುತ್ತೆ. ಮತ್ತು ಎಲ್ಲ ಖಾಲಿ ಖಾಲಿನೇ ಇದ್ರಲ್ವ, ಹಾಗಾಗಿ ನಾವು ಎಷ್ಟು ಲೇಟಾಗಿ ಹೋಗಿದ್ವೋ ಅಷ್ಟು ಬೇಗನೂ ಬಂದ್ವಿ. ಎಲ್ಲ ಕಡೆ ನೋಡಿಕೊಂಡು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಲಾಸ್ಟ್ ಟೈಮ್ಗಿಂತ ಈ ಸಲ ಅಂತ ಎಲ್ಲ ಕಡೆ ನೋಡಿಕೊಂಡು ಬಂದ್ವಿ. ಹಾಗೆ ಸುಮಾರು ವಿಡಿಯೋಸ್ ಮಾಡ್ಕೊಂಡಿದ್ರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಈ ಥರ ರಾಜರ ಮನೆ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಒಳಗಡೆ ಹೋಗಿ ನೋಡಿದ ತಕ್ಷಣ ಸೇಮ್ ಅರಮನೆಯಲ್ಲೇ ಹೋದಂಗೆ ಆ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು. ಇನ್ನು ನನಗೆ ಈ ಸಲ ತುಂಬ ಇಷ್ಟ ಆಗಿದ್ದ ಲೈಟ್ಸ್ ಅಂದರೆ ಇದು ಮತ್ತು ಪಿಪಿ ಊದೋದು, ಏನಂತಂದರೆ ಸ್ವಾಗತ ಮಾಡೋ ಥರ ಪಿಪಿ ಊದ್ತಾರಲ್ವ, ಅದು ತುಂಬ ಇಷ್ಟ ಆಯಿತು. ಸಖತ್ ಕ್ಯೂಟಾಗಿತ್ತು. ಈ ಲೈಟ್ಸ್ ನೋಡ್ತಿದ್ದಂಗೆ ನನಗೆ ನಾವು ಒಂದು ಮನೇಲಿ ಹಾಕ್ಬಿಡ್ಬೇಕು ಅಂತ ಅನ್ನೋಷ್ಟು ಚೆನ್ನಾಗಿತ್ತು. ಇನ್ನೂ ಒಂದಿತ್ತಂತೆ ವೈಟ್ ಕಲರ್ದು ರೋಸ್ ರೋಸ್ ಥರ ಏನೋ ಗ್ಲಾಸಲ್ಲಿ ಮಾಡಿರೋ ಥರ, ಆದರೆ ಅದು ನಾವು ಹೋಗೋಷ್ಟೊತ್ತಿಗೆ ಕ್ಲೋಸ್ ಆಗಿತ್ತು. ಹಾಗೆ ಈ ಗೇಮು ಮುಖದ ಹತ್ರನೇ ಬರುತ್ತೆ ಪ್ರಾಣಿ, ಬ್ಯಾನರಲ್ಲಿ ಇದೆಯಲ್ಲ ಅದೇ ಥರ ಇರುತ್ತೆ, ಸ್ವಲ್ಪ ಏನು ಅಷ್ಟೊಂದು ಭಯ ಆಗಲ್ಲ, ಆಡಿ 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 ಅಂತ ಇದ್ರು. ನನಗೆ ಮೊದಲೇ ಪ್ರಾಣಿಗಳಂದರೆ ಭಯ, ಒಂದು ನಾಯಿ ಅಂದರೂ ಭಯ, ಅಂಥದ್ರಲ್ಲಿ ಈ ಥರ ಗೇಮ್ ಆಡಬೇಕಂದ್ರೆ ಇದ್ದಿದ್ದು ಭಯ. ಈ ಹುಡುಗರಂತೂ ಅದು ಎಷ್ಟು ಎಂಜಾಯ್ ಮಾಡ್ತಾಯಿದ್ರು ಅಂದರೆ ನನ್ನ ಹಸ್ಬೆಂಡು ಮತ್ತು ಮೋಕ್ಷಿತ್ ತುಂಬ ಖುಷಿಯಾಗಿದ್ದರು. ಅದರಲ್ಲೂ ನಮ್ಮ ಅತ್ತೆನೂ ಎಂಜಾಯ್ ಮಾಡ್ತಿದ್ರು. ನಮ್ಮತ್ತೆ ಅಂತೂ ತುಂಬ ಫ್ರೆಂಡ್ಲಿಯಾಗಿರ್ತಾರೆ, ಎಷ್ಟು ಜಾಯ್ಫುಲ್ಲಾಗಿರ್ತಾರೆ ಅಂದರೆ ಅವ್ರ ಹತ್ರ ಮಾತಾಡ್ತಾಯಿದ್ರೆ ಇನ್ನೂ ಏನಾದರೂ ತಿಳ್ಕೋಬೇಕು, ಏನಾದರೂ ಮಾತಾಡಬೇಕು ಅಂತ ಅನಿಸುತ್ತೆ. ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ, ಹಾಗಾಗಿತ್ತು ಹೀಗಾಗಿತ್ತು, ಹಳೆ ಕಾಲದಲ್ಲಿ ಹಂಗೆ ಹಿಂಗೆ ಅಂತ. ಆದರೆ ನಮಗೆ ನೀವು ಹಿಂಗೆ ಇರಿ ಅಂತ ಹೇಳಿ ಯಾವತ್ತೂ ರಿಸ್ಟ್ರಿಕ್ಷನ್ಸ್ ಹಾಕಿಲ್ಲ, ಏನೂ ಹೇಳೋದಿಲ್ಲ. ನಿಮ್ಗೆ ಖುಷಿಯಾಗಿ ನೀವು ಎಲ್ಲರೂ ಖುಷಿಯಾಗಿರಿ ಅಷ್ಟೇ ಅವ್ರು ಹೇಳೋದು. ತುಂಬ ಖುಷಿಯಾಗುತ್ತೆ. ನಾನು ಫಸ್ಟ್ ನೋಡಿದಾಗ ಅತ್ತೆ ಸ್ವಲ್ಪ ಘಾಟಿ ಆ ಥರ ಎಲ್ಲ ಅಂದ್ಕೊಂಡಿದ್ದೆ, ಆದರೆ ನಿಜವಾಗ್ಲೂ ಅವ್ರು ಹಂಗಿಲ್ಲ, ತುಂಬ ಖುಷಿಯಾಗಿ ಎಲ್ಲರ ಜೊತೆನೂ ಇರ್ತಾರೆ. ಹಾಗೆಯೇ ಹೆಣ್ಮಕ್ಳಿಗೆ ಬಟ್ಟೆ, ಸೀರೆ, ಒಡವೆ, ಅಡುಗೆ ಮಾಡೋದು, ಅವ್ರಿಗೆ ಇಷ್ಟವಾಗಿದ್ದ ಕೆಲಸ ಮಾಡೋದು ಎಷ್ಟು ಇಷ್ಟನೋ, ಗಂಡು ಮಕ್ಕಳಿಗೆ ಈ ಬೈಕ್ ರೈಸು, ಕಾರ್ ರೈಸು, ಆಮೇಲೆ ಅವ್ರಿಗೇನು ಇಷ್ಟನೋ ಅದನ್ನು ಮಾಡೋದ್ರಲ್ಲಿ ತುಂಬ ಖುಷಿ ಅನಿಸುತ್ತೆ. ಹಾಗೆಯೇ ಇವನು ನಮ್ಮ ಹುಡುಗ ಕೂಡ ಕಾರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸೈಕಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ದೊಡ್ಡವನಾದ್ಮೇಲೆ ಆ ಕಾರ್ ತೊಗೋತೀನಿ, ನಾನು ಹಿಂಗಿರ್ತೀನಿ ಹಂಗಿರ್ತೀನಿ ಅಂತ ಈಗಲೇ ಎಲ್ಲ ಪ್ಲ್ಯಾನ್ ಮಾಡ್ಕೊಬಿಟ್ಟಿದ್ದಾನೆ. ಅದು ಚೆನ್ನಾಗಿ ಕಾರ್ ಓಡಿಸ್ತಾ ಇದ್ದ. ಅವನು ಅವನ ಭ್ರಮೆಯಲ್ಲೇ ಇದ್ದಾನೆ, ನಾನೇ ಕಾರ್ ಓಡಿಸ್ತಾ ಇರೋದು ಅಂತ ಅದನ್ನೇ ಅವ್ರ ಅಮ್ಮ ಹೇಳ್ತಾಯಿದ್ರು. ಅಲ್ಲಿ ಓಡಿಸಿದ್ದು ಸಾಲದು ಅಂತ ಹೇಳ್ಬಿಟ್ಟು ಆಚೆನೂ ಓಡಿಸ್ತೀನಿ ಅಂತ ಆಚೆ ಬಂದಮೇಲೂ ಇನ್ನೂ ಒಂದು ಕಾರ್ ಓಡಿಸ್ತಾ ಇದ್ದ. ಇನ್ನೂ ಸುಮಾರು ಗೇಮ್ಸ್ಗಳಿತ್ತು, ಎಲ್ಲ ಆಡಿಕೊಂಡು ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಹೊರಟ್ವಿ ನಾವು. ಇನ್ನು ಮನೆಗೆ ಹೋಗಿ ನಾವು ಅಲ್ಲಿಂದ ಮತ್ತೆ ಮಂಗಳವಾರ ಬಂದ್ವಿ ಮನೆಗೆ. ಸ್ವಲ್ಪ ಕೆಲಸ ಇತ್ತು, ಬೇಗ ಹೋಗೋಣ ಅಂತ ಹೇಳಿ ಹಸ್ಬೆಂಡ್ ಹೇಳಿದರು, ಹಾಗಾಗಿ ಬಂದ್ವಿ. ಇನ್ನು ಈ 2 ದಿನ ಅಂತೂ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ದೆ ಅಂತಲೇ ಹೇಳ್ಬೋದು. ನನಗಂತೂ ಫ್ಯಾಮಿಲಿ ಜೊತೆ ಇರೋದು ಅಂತಂದ್ರೇ ತುಂಬ ಖುಷಿ. ಇನ್ನು 2 ದಿನ ಹೊರಗಡೆ ಹೋಗಿದ್ದಂತೂ ಇನ್ನೂ ಖುಷಿ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಬ್ಲಾಗ್ ಇದಾಗಿತ್ತು. ನಿಮ್ಗೆ ಏನಾದರೂ ಈ ಬ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. Thank you.